ಈ ಸರ್ಕಾರ ಈಗಾಗಲೇ ನಾನು ಹೇಳಿದ್ದೇನೆ, ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿ ನಿಮ್ಗೆ ರಕ್ಷಣೆ ಕೊಡುವಂತ ಜವಾಬ್ದಾರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹೌದು, ಈ ಮಾತು ಅಕ್ಷರಶಃ ನಿಜ. ಯಾಕೆಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಮುಸ್ಲಿಮರಿಂದ ಹಿಂದೂಗಳಿಗೆ ಒಂದಿಲ್ಲೊಂದು ರೀತಿಯ ಚಿತ್ರಹಿಂಸೆ ನೀಡ್ತಾನೇ ಇದೆ. ಶಿವಮೊಗ್ಗದ ರಾಗಿಗುಡ್ಡ ಗಲಭೆ, ಉಡುಪಿ ಕಾಲೇಜಿನ ಟಾಯ್ಲೆಟ್ನಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರು ಹಿಂದೂ ಹೆಣ್ಣು ಮಕ್ಕಳ ವಿಡಿಯೋ ಮಾಡಿದ್ದು, ಕಾಂಗ್ರೆಸ್ ಮುಸ್ಲಿಮರ ರಕ್ಷಣೆಗೆ ನಿಂತಿದ್ದು, ಹಿಂದೂಗಳ ಮೇಲೆ ದಿನನಿತ್ಯ ಹಲ್ಲೆ. ಅದಷ್ಟೇ ಅಲ್ಲದೆ ಸರ್ಕಾರ ಅಭಿವೃದ್ಧಿ ವಿಷಯದಲ್ಲೂ ತಾರತಮ್ಯ ಮಾಡಿ ಮುಸ್ಲಿಮರಿಗೆ ಮಾತ್ರ ಹತ್ತು ಸಾವಿರ ಕೋಟಿ ಹಣ, ಮೊನ್ನೆಯ ಬಜೆಟ್ನಲ್ಲೂ ಊರೂರಿಗೆ ಮದರಾಸ, ಮಸೀದಿ ನಿರ್ಮಾಣ, ಅಲ್ಪಸಂಖ್ಯಾತರಿಗೆ ಸಾಲ ಸೌಲಭ್ಯ ನೀಡಿತ್ತು. ಇಷ್ಟು ದಿನ ಕಾಂಗ್ರೆಸ್ ಕೊಟ್ಟ ಚಾಟಿ ಏಟನ್ನೇ ತಡೆಯಲಾಗದ ಹಿಂದೂಗಳಿಗೆ ಮತ್ತೊಮ್ಮೆ ಕಬ್ಬಿಣದ ಸಲಾಕೆಯಿಂದ ಬರೆ ಎಳೆದಿದೆ. ಅದೇನಂದ್ರೆ ಹಿಂದೂ ಧಾರ್ಮಿಕ ಬಿಲ್ಲನ್ನು ಕಾಂಗ್ರೆಸ್ ಸರ್ಕಾರ ನಿನ್ನೆ ಮಂಡಿಸಿದೆ. ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಅನ್ಯ ಧರ್ಮದವರಿಗೂ ಅವಕಾಶ. ದೇವಸ್ಥಾನಕ್ಕೆ ಒಂದು ಕೋಟಿ ಆದಾಯ ಬಂದ್ರೆ ಅದರಲ್ಲಿ ಹತ್ತು ಪರ್ಸೆಂಟ್, ಹತ್ತು ಲಕ್ಷ ಆದಾಯ ಬಂದ್ರೆ ಅದರಲ್ಲಿ ಐದು ಪರ್ಸೆಂಟ್ ಅನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ನೀಡಲೇಬೇಕಂತ ಹೇಳಿದ್ದಾರೆ. ಯಾವ ಮಸೀದಿ ಮತ್ತು ಚರ್ಚ್ಗಳ ಹಣ ಹಿಂದೂಗಳ ಉದ್ಧಾರಕ್ಕೆ ಉಪಯೋಗಿಸ್ತಾರೆ ಹೇಳಿ? ಬಿಟ್ಟಿ ಭಾಗ್ಯಗಳಿಗೆ ಆಸೆ ಬಿದ್ದು ಕಾಂಗ್ರೆಸ್ಗೆ ಮತ ನೀಡಿದ ಹಿಂದೂಗಳೇ, ನಿಮ್ಮೂರಿನ ದೇವಸ್ಥಾನದ ಹಣ ಇನ್ಮುಂದೆ ಗುಜರಿ ಅಂಗಡಿಯ ಸಾಬಿಯ ಉದ್ಧಾರಕ್ಕೆ, ದೇವಸ್ಥಾನ ಒಡೆದು ಮಸೀದಿ ನಿರ್ಮಾಣ ಮಾಡೋಕೆ ಕಾಂಗ್ರೆಸ್ ಉಪಯೋಗ ಮಾಡುತ್ತೆ. ನಾವು ಅದನ್ನ ನೋಡಿ ಹಲ್ಕೀರ್ತಾ ನಿಂತ್ಕೋಬೇಕಷ್ಟೆ. ಈ ಸಿದ್ದರಾಮುಲ್ಲನ ಕೆಟ್ಟ ಆದೇಶದ ವಿರುದ್ಧ ಪ್ರತಿ ಹಿಂದುವು ಈ ಧ್ವನಿ ಎತ್ತಬೇಕು. ಇಲ್ಲದಿದ್ದರೆ ಮುಂದಿನ ಐದು ವರ್ಷಗಳಲ್ಲಿ ಕರ್ನಾಟಕದ ಹಿಂದೂಗಳ ಸ್ಥಿತಿ ಕಾಶ್ಮೀರಿ ಹಿಂದೂಗಳ ರೀತಿ ಆಗುವುದು.